Hi friends, Rohini workshop. ಇವತ್ತಿನ ವ್ಲಾಗ್ ಏನಂತ ಅಂದರೆ, ಕಾಮಿಡಿ ವಿಡಿಯೋಗಳನ್ನ ಎಷ್ಟು ಸರಿ ಪಲ್ಟಿ ಹೊಡೆದು ಪಲ್ಟಿ ಹೊಡೆದು ಮಾಡೋದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೇ ತೋರಿಸ್ತೀನಿ. ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ರಿಪೀಟ್ ರಿಪೀಟ್ ಒಂದೇ ಡೈಲಾಗ್ ಆಗ್ತಾ ಇರುತ್ತಲ್ಲ ಅದರಿಂದ. ಸೊ ಒಂದು ಕಾಮಿಡಿ ಸೀನು ಮಾಡೋದಕ್ಕೋಸ್ಕರ ಎಷ್ಟು ಶಾರ್ಟ್ಗಳಲ್ಲಿ ನಾವು ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ ಅಂತ ನೋಡಿ ಎಂಜಾಯ್ ಮಾಡಿ.
ಪಾನಿಪುರಿ.
ಪಾನಿಪುರಿ ಕೊಡಿಸ್ಲಾ ನಿನ್ಗೆ?
ಆಯ್ತು.
ನಡಿ ನಡಿ ನಡಿ, ಇಲ್ಲೇ ಇದೆ.
ಇಲ್ಲೇನಾ ಚೆನ್ನಾಗಿರ್ತಾ?
ಹಾ, ಸೂಪರ್ ಆಗಿರುತ್ತೆ, ಬಾ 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 ಬಾ. ಹಾ ಅಣ್ಣ, ಒಂದ್ ಪ್ಲೇಟ್ ಪಾನಿಪುರಿ ಕೊಡಿ.
ಒಂದು ಪ್ಲೇಟಾ ಮೇಡಮ್? ಕೊಟ್ಟೆ ಮೇಡಮ್. ಹಾಂ, ತೊಳ್ಳಿ ಮೇಡಮ್, ಇಟ್ಕೊಳ್ಳಿ ಒಂದು ಪ್ಲೇಟ್ ಪಾನಿಪುರಿನ ತೊಳ್ಳಿ ಮೇಡಮ್.
ಏ, ನೀರ್ ಹಾಕ್ಕೊಡ್ರಿ ರೀ ಅಣ್ಣ. ಒಂದ್ ಪ್ಲೇಟ್
ಪಾನಿಪುರಿ ಹಾಕ್ಕೊಡೋಣ ಅವ್ರಿಗೆ ಒಂದು ಪ್ಲೇಟು.
ಅಣ್ಣ, ಒಂದ್ ಪ್ಲೇಟ್ ಪಾನಿಪುರಿ ಕೊಡಿ ಅಣ್ಣ.
एक ಪ್ಲೇಟ್ ಪಾನಿಪುರಿ डाल के दियो भाई उनको.
ಏಯ್ ಕ- ಅಣ್ಣ, ಒಂದ್ ಪ್ಲೇಟ್ ಪಾನಿಪುರಿ ಕೊಡಿ ಅಣ್ಣ. ಏ ಅಣ್ಣ, ಒಂದ್ ಪ್ಲೇಟ್ ಪಾನಿಪುರಿ ಕೊಡಿ ಅಣ್ಣ.
ಒಂದು ಪ್ಲೇಟ್ ಪಾನಿಪುರಿ ಹಾಕ್ಕೊಡಪ್ಪ.
ಅಣ್ಣ, ಇನ್ನೊಂಚೂರು ಇದು ಪಾನಿ ಜಾಸ್ತಿ ಹಾಕಣ.
ಪಾನಿ ಜ್ಯಾದಾ ಡಾಲೋ.
ಇದು ತಿನ್ನೋದು. ಹ್ಮ್ ಹ್ಮ್
ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಡಪ್ಪ.
ಚೆನ್ನಾಯ್ತಲ್ಲ? ಹ್ಮ್ ಸಾಕು, ಹೊಟ್ಟೆ ತುಂಬ್ತು.
ಸಾಕಂತೆ ಬಿಡಪ್ಪ.
ಅಪ್ಪ, ಹೊಟ್ಟೆ ತುಂಬ್ತು. ನಿಂಗೂ ಹೊಟ್ಟೆ ತುಂಬ್ತಾ? ಎಷ್ಟಾಯ್ತು ಅಣ್ಣ? ಎಷ್ಟು ಎಷ್ಟಾಯ್ತಣ್ಣ?
ಎಷ್ಟಾಯ್ತು? ಇಪ್ಪತ್ತು ರೂಪಾಯಿ ಆಯಿತು.
ಇಪ್ಪತ್ತು ರೂಪಾಯಿ ಕೊಟ್ಬಿಡು. ನಾನು ಗಾಡಿ ಹತ್ರ ಇರ್ತೀನಿ, ಬೇಗ ಕೊಡು.
ಸ್ಕ್ಯಾನ್ ತೆಗೀರಿ. ಅಪ್ಪ, ಸ್ಕ್ಯಾನ್ ತೆಗೀರಿ, ಸ್ಕ್ಯಾನ್ ಹಿಡೀರಿ. ಅಯ್ಯೋ, ಸ್ಕ್ಯಾನ್ ಕೊಡಿ.
ನಿಮ್ಮ ಫ್ರೆಂಡು ಸೂಪರ್ ಬಿಡಿ. ತೊಗೊಳ್ಳಿ, ಸ್ಕ್ಯಾನ್ ಮಾಡಿ ಮೇಡಮ್. ಸ್ವೀಟ್ ಇರಲ್ಲ, ಖಾರ ಇರಲ್ಲ?
ಖಾರ ಇರ್ಲಿ, ಖಾರ ಇರ್ಲಿ,
ಖಾರನಾ? ಓಕೆ, ತೊಗೊಳ್ಳಿ ಮೇಡಮ್.
ಅಲ್ಲಿ ಕವರ್ ಆಗಲ್ಲ, ಕವರ್ ಆಗಲ್ಲ ಅಲ್ಲಿ.
ಖಾರ ಇರ್ಲಿ, ಖಾರ ಇರ್ಲಿ.
ಹಾಂ, ಖಾರನೇ ಮೇಡಮ್.
ಒಂದು ಕಾಮಿಡಿ ವಿಡಿಯೋ ಮಾಡೋಕ್ಕೆ ಎಷ್ಟು ಟೇಕ್ ತೊಗೊಂಡಿರ್ತೀವಿ, ಯಾವ ರೀತಿ ಅದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇರ್ತೀವಿ ನೀವು ನೋಡಿ ಫ್ರೆಂಡ್ಸ್.
ನೀವು ಎಷ್ಟಾರ ಕಣ್ಣು ನೋಡ್ಕೊಳ್ಳಿ, ಲೆಕ್ಕ ನಾನು ಮರಿಯಲ್ಲ.
ಸೈಕಲ್ ಹೊಡಿತಾ ಇರೋದು ರಿಪೀಟ್ ರಿಪೀಟ್ ರಿಪೀಟ್. ಸ್ಕಿಪ್ ಮಾಡ್ದಲೇ ನೋಡ್ತಾ ಇರಿ, ಕಾಮಿಡಿ ತುಂಬ ಚೆನ್ನಾಗಿದೆ.
ನೀವು ಎಷ್ಟಾರ ಕಣ್ಣು ನೋಡ್ಕೊಳ್ಳಿ, ಲೆಕ್ಕ ನಾನ್ ಮರಿಯಲ್ಲ.
ಸ್ಕ್ಯಾನರ್ ಕೊಡಿ.
ಎಷ್ಟಾಯ್ತು ಅಂತ ಕೇಳಿಸ್ತಿಲ್ಲ.
ಹಾ ಹಾ ಸ್ಕ್ಯಾನರ್ ಕೇಳ್ತಾರೆ.
ಬರೀ ಸ್ಕ್ಯಾನರ್ ಕೇಳ್ತೀರಾ?
ಕ್ಯೂ ಆರ್ ಕೊಡಿ. ಆಯ್ತಾ?
ಇಲ್ಲ, ಬಂದಿಲ್ಲ.
ಬಂದಿಲ್ವಾ? ಇನ್ನೊಂದ್ಸರಿ ಕೊಡಿ. ಆಯ್ತಾ?
ಇಲ್ಲ ಮೇಡಮ್, ಬರ್ತಿಲ್ಲ. ನೋಡಿ ಮೇಡಮ್ ಸರಿಯಾಗಿ.
ಬರ್ತಾ ಇಲ್ವಾ? ಈ ಸರಿ ಬರುತ್ತೆ. ಆಯ್ತು ನೋಡಿ, ಬಂತಾ?
ಹಾ, ಬಂತು ಮೇಡಮ್. ಹಾ, ಬಂತು.
ಅಯ್ಯೋ, ನಾನೇ ಕೊಡ್ತಿದ್ನಲ್ಲ, ಎಷ್ಟು ಬಿಲ್ಲು?
ಆಯ್ತು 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 ಬಿಡು, ಆಯ್ತು.
ಏ ಕೊಡ್ತೀನಿ ಬಿಡಿ ನಾನೇ.
ಏ ಇರ್ಲಿ ಬಿಡು, ಆಯ್ತು ಆಯ್ತು.
ಆಯ್ತಾ
ಎಷ್ಟಾಯ್ತು ಅಣ್ಣ?
ಮೇಡಮ್? ನೂರು ರೂಪಾಯಿ ಆಯ್ತು ನಿಮ್ದು.
ನೂರು ರೂಪಾಯಿನಾ? ಯಾಕೆ ಅಷ್ಟೊಂದು?
ಹ್ಞೂ ಮೇಡಮ್, ನೀವು ತುಂಬಾ ಸುಂದರವಾಗಿದ್ದೀರಾ ಮೇಡಮ್, ಅದಕ್ಕೆ.
ಹೌದಾ, ಸರಿ, ಕ್ಯೂ ಆರ್ ಕೊಡಿ. ಆಯ್ತು.
Thanks madam.
ನಂದು ಎಷ್ಟಾಯ್ತು?
ಮೇಡಮ್ ನಿಮ್ದು ಐವತ್ತು ರೂಪಾಯಿ ಆಯ್ತು.
ನಂದ್ಯಾಕೆ ಐವತ್ತು ರೂಪಾಯಿ ಆಯ್ತು? ನಾನು ಅವಳಿಗಿಂತ ತುಂಬಾ ಚೆನ್ನಾಗಿದ್ದೀನಿ, ತಗೊಳ್ಳಿ ಐನೂರು ರೂಪಾಯಿನ. ನಂದು ಎಷ್ಟಾಯ್ತು?
ನಿಮ್ದು ಮೇಡಮ್ ಬರೀ ಐವತ್ತು ರೂಪಾಯಿ ಆಯ್ತು.
ನನ್ಗೆ ಯಾಕೆ ಕಷ್ಟ ಆಯ್ತು? ನಾನು ಅವಳಿಗಿಂತ ಸುಂದರವಾಗಿದ್ದೀನಿ, ತಗೊಳ್ಳಿ ಐನೂರು ರೂಪಾಯಿನ. ನಂದೆಷ್ಟಾಯ್ತು?
ಮೇಡಮ್ ನಿಮ್ದು ಬರೀ ಐವತ್ತು ರೂಪಾಯಿ ಆಯ್ತು ಮೇಡಮ್.
ನಂದ್ಯಾಕೆ ಕಷ್ಟ ಆಯ್ತು? ನಾನು ಅವಳಿಗಿಂತ ಸುಂದರವಾಗಿದ್ದೀನಿ, ತಗೊಳ್ಳಿ ಐನೂರು ರೂಪಾಯಿನ. ನಂದೆಷ್ಟಾಯ್ತು?
ಮೇಡಮ್ ನಿಮ್ದು ಬರೀ ಐವತ್ತು ರೂಪಾಯಿ ಆಯ್ತು ಮೇಡಮ್.
ನಂದ್ಯಾಕೆ ಐವತ್ತು ರೂಪಾಯಿ ಆಯ್ತು? ನಾನು ಅವಳಿಗಿಂತ ಚೆನ್ನಾಗಿದ್ದೀನಿ, ತಗೊಳ್ಳಿ ಐನೂರು ರೂಪಾಯಿನ. ಹ್ಮ್.
ಹಿಂಗೆ ಬರ್ತಾ ಇರಿ ಮೇಡಮ್, ಒಳ್ಳೆ ಬಿಸ್ನೆಸ್ಸು.
ಕಾಮಿಡಿ ವಿಡಿಯೋ ನೋಡಿ ಖುಷಿ ಆಯ್ತಲ್ಲ? ಹಂಗೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.